ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವರ ಪಂಚ ಗ್ಯಾರಂಟಿಗೆ ಅತಿ ದೊಡ್ಡ ಶಾಕ್. ರಾಜ್ಯಕ್ಕೆ ಎಷ್ಟು ಆಘಾತಕಾರಿಯಾದ ಸುದ್ದಿ ನೋಡಿ ಇದು. ಗ್ಯಾರಂಟಿ ಜಾರಿಗೊಳಿಸಿರುವ ಮತ್ತು ಗೊಳಿಸ್ತೀವಿ, ಗ್ಯಾರಂಟಿಗಳನ್ನು ಮತ್ತಷ್ಟು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಘೋಷಣೆ ಮೇಲೆ ಘೋಷಣೆ ಬೇರೆ ಬೇರೆ ರಾಜ್ಯಗಳಲ್ಲೂ ಮೊಳಗಿಸ್ತಿರೋರಿಗೆಲ್ಲ ಇದು ಎಚ್ಚರಿಕೆಯ ಗಂಟೆ. ಏನಿದೆ ಪರಿಸ್ಥಿತಿ ನೋಡಿ, ಈಗ ಬಟ ಬಯಲಾಗಿದೆ ಪರಿಸ್ಥಿತಿ. Siddaramaiah ನವರ ಪಂಚ ಗ್ಯಾರಂಟಿಗೆ ಅಸಲಿ ಶಾಕ್ ಇದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ವಿತ್ ನಂಬರ್ಸ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಾವು ಹೇಳ್ತಿರೋದಲ್ಲ, ಕಾಂಗ್ರೆಸ್ನ ಶಾಸಕರು ಹೇಳಿದ್ದಾಯ್ತು, ಕಾಂಗ್ರೆಸ್ನ ಶಾಸಕರು ಹೇಳ್ತಿರೋದು ಅಲ್ಲ, ಅಥವಾ ಪ್ರತಿಪಕ್ಷ ಬಿಜೆಪಿ ಜೆಡಿಎಸ್ನವ್ರು ಹೇಳ್ತಿರೋದು ಅಲ್ಲ, ಬದಲಾಗಿ ಇದು CAG report with data. ಆ ರಿಪೋರ್ಟ್ ಏನು ಹೇಳ್ತಿದೆ, ಆಘಾತಕಾರಿ ವಿಚಾರ, ಗ್ಯಾರಂಟಿ ಯಾವ ರೀತಿ ಮಾರಕವಾಗಿದೆ, ಪರಿಸ್ಥಿತಿ ಯಾವ ರೀತಿ ನೆಗೆಟಿವ್ ಆಗಿದೆ ರಾಜ್ಯದಲ್ಲಿ ಅನ್ನೋದನ್ನು ವಿವರಿಸಿದೆ. ಮತ್ತದು ಭವಿಷ್ಯಕ್ಕೆ ಎಷ್ಟು ಡೇಂಜರಸ್ ಅನ್ನೋದನ್ನು, ಹಾಲಿ ವಾಸ್ತವದಲ್ಲಿ ಎಷ್ಟು ಡೇಂಜರಸ್ ಆಗಿಬಿಟ್ಟಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. ರಾಜ್ಯ ಸರ್ಕಾರ ಜಾರಿಗೊಳಿಸಿರುವಂತಹ 5 ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ವೆಚ್ಚ ಮಾಡಿದ ಪರಿಣಾಮ 2023-24ನೇ ಸಾಲಿನಲ್ಲಿ 9,271 ಕೋಟಿ ರೂಪಾಯಿ ರಾಜಸ್ವ ಕೊರತೆ ಉಂಟಾಗಿದೆ. ಸರ್ಕಾರಕ್ಕೆ ಒಂದು ಕಡೆ ವೆಚ್ಚ ಮಾಡ್ತಾರಾ, ಇಷ್ಟು ದೊಡ್ಡ ಅಮೌಂಟನ್ನು ಎತ್ತಿಡ್ಬೇಕಾ, ರಾಜಸ್ವ ಕೊರತೆ ಉಂಟಾಗಿದೆ. ಸಂಗ್ರಹ ಮಾಡೋದಕ್ಕೆ ಯಾಕೆ ಹೊಡೆತ ಬೀಳುತ್ತೆ ಅಂದ್ರೆ, ಬಂಡವಾಳ ವೆಚ್ಚ ಕಡಿಮೆ ಆದಾಗ ರಾಜ್ಯ ಸರ್ಕಾರದಿಂದ ಈ ಅಭಿವೃದ್ಧಿಗೆ ಇಂಥದಕ್ಕೆಲ್ಲ ಕಡಿಮೆ ಆದಾಗ ಬರುವಂಥ ತೆರಿಗೆಗೆ ಹೇಗೆ ಹೊಡೆತ ಬೀಳುತ್ತೆ. ಈಗಾಗಲೇ ಈ ರಿಪೋರ್ಟನ್ನು ಹಿಂದೆ ನಾವು ಇಟ್ಟಿದ್ವಿ, ರಾಜಸ್ವ ಕೊರತೆ, ಬಂಡವಾಳ ವೆಚ್ಚ ಕುಂಠಿತದ ಪರಿಣಾಮ ಏನೇನಾಗಿದೆ ಅನ್ನೋದನ್ನು ಇದ್ರಲ್ಲಿ ತುಂಬಾ ಡೀಟೇಲ್ ಆಗಿ ಪಂಚ ಗ್ಯಾರಂಟಿ ಎಫೆಕ್ಟ್ ಹೇಳ್ತಾ ಇದ್ದಾರೆ ನೋಡಿ. 9,271 ಕೋಟಿ ಒಂದು ಆರ್ಥಿಕ ವರ್ಷದಲ್ಲಿ 2023-24ನೇ ಸಾಲಲ್ಲಿ ಕೊರತೆ ಉಂಟಾಗಿದೆ, ರಾಜಸ್ವ ಕೊರತೆ ಉಂಟಾಗಿದೆ. ಅಲ್ಲದೆ ವಿತ್ತೀಯ ಕೊರತೆ 65,522 ಕೋಟಿ ರೂಪಾಯಿಗೆ ಏರಿಕೆಯಾಗುವಂತಾಗಿದೆ ಅಂತ CAG ವರದಿ ಹೇಳ್ತಿದೆ ನೋಡಿ. ವಿತ್ತೀಯ ಕೊರತೆ 65,522 ಕೋಟಿಗೆ ಏರಿಕೆಯಾಗಿದೆ. ಇನ್ನು ಈ ಕೊರತೆ ಸರಿದೂಗಿಸ್ಕೊಳ್ಳೋದಿಕ್ಕೆ ಅಂತ ಸರ್ಕಾರ ಏನ್ ಮಾಡಿದೆ, 63,000 ಕೋಟಿ ರೂಪಾಯಿ ಸಾಲ ಸಂಗ್ರಹಿಸಿದೆ. ಸಂಪನ್ಮೂಲದ ಮೇಲೆ ಗ್ಯಾರಂಟಿಗಳಿಂದ ಬಹಳ ದೊಡ್ಡ ಒತ್ತಡ ಸೃಷ್ಟಿಯಾಗಿದೆ. ಸಾಲ ಮಾಡಿ ಅಭಿವೃದ್ಧಿ ಮಾಡಿದ್ರೆ ಅದು ಮತ್ತೆ ರಿಟರ್ನ್ ಕೊಡುತ್ತೆ.
ಅದರಿಂದ ತೆರಿಗೆ ಬರುತ್ತೆ ರಾಜ್ಯಕ್ಕೆ ಅಥವಾ ದೇಶಕ್ಕೆ. ಎಷ್ಟು ಅಭಿವೃದ್ಧಿ ಮಾಡ್ತಾರಲ್ಲ ಸಾಲ ಮಾಡಿ. ನಾವು ಏನಾದರೂ ಒಂದು ಫಾರ್ ಎಕ್ಸಾಂಪಲ್ ನಮ್ಮ ಲೈಫಲ್ಲೇ ತಗೊಂಡ್ರೆ ಪ್ರೊಡಕ್ಟಿವ್ ಆಗಿರುವಂಥ ಕೆಲಸ ಮಾಡಿದ್ರೆ ನಮಗೆ ರಿಟರ್ನ್ ಸಿಗತ್ತೆ ಅದರಲ್ಲಿ ಅಲ್ವಾ? ಆದರೆ ಈ ಗ್ಯಾರಂಟಿಗೆ ಖರ್ಚು ಮಾಡ್ತಿರೋದು, ಆ ಒತ್ತಡ ಸರಿದೂಗಿಸ್ಕೊಳ್ಳೋದಕ್ಕೆ ಸಾಲವನ್ನು ಜಾಸ್ತಿ ಮಾಡ್ತಿರೋದು, ಇದೆಲ್ಲ ಸಾಲ ಎಲ್ಲ ಸರ್ಕಾರದಲ್ಲೂ ಇರುತ್ತೆ. ಕೇಂದ್ರ ಸರ್ಕಾರದ್ದು ದೊಡ್ಡ ಹೊರೆ ಇದೆ, ರಾಜ್ಯ ಸರ್ಕಾರಗಳದ್ದೆಲ್ಲಾರ್ದು ಇರುತ್ತೆ. ಆದರೆ ಯಾವ ಕಾರಣಕ್ಕೆ ಸಾಲ ಮಾಡಿದ್ದಾರೆ ಮತ್ತು ಎಷ್ಟೆಷ್ಟು ಜಾಸ್ತಿ ಆಗ್ತಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಗ್ಯಾರಂಟಿ ಹೊರೆಯನ್ನ ಸರಿದೂಗಿಸ್ಕೊಳ್ಳೋದಕ್ಕೆ 63,000 ಕೋಟಿ ರೂಪಾಯಿ ಸಾಲವನ್ನು ಎತ್ತಿದೆ ಸರ್ಕಾರ. ಇದು ಬಹಳ ದೊಡ್ಡ ಆಘಾತಕಾರಿಯಾದ, ಭವಿಷ್ಯಕ್ಕೂ ಮತ್ತು ಈಗಿನ ವಾಸ್ತವ ಪರಿಸ್ಥಿತಿಗೂ ಆಘಾತಕಾರಿಯಾದಂಥ ವಿಚಾರ. ಇನ್ನೂ ಡೀಟೇಲ್ ಆಗಿ ಹೇಳಿದೆ ನೋಡಿ. ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರ ವರದಿ ಅಂದ್ರೆ CAG report, ಇದೆಲ್ಲ ಡೀಟೇಲ್ಸ್ ಅನ್ನ ಇಟ್ಟಿರೋದು. 2023-24ನೇ ಸಾಲಿಗೆ ಕೊನೆಗೊಂಡ ರಾಜ್ಯದ ಹಣಕಾಸು ವ್ಯವಹಾರಗಳ CAG report 2023-24ರಲ್ಲಿ ಆರ್ಥಿಕ ಪರಿಸ್ಥಿತಿ, ಪಂಚ ಗ್ಯಾರಂಟಿಗಳಿಂದ ಎದುರಾಗ್ತಿರುವಂತಹ ಆರ್ಥಿಕ ಪರಿಣಾಮಗಳ ಕುರಿತು ತುಂಬಾ ಡೀಟೇಲ್ ಆಗಿ ಬೆಳಕು ಚೆಲ್ಲಿರೋದು. ವಿತ್ತೀಯ ಕೊರತೆ ಮತ್ತು ರಾಜಸ್ವ ಕೊರತೆಯನ್ನು ಸರಿದೂಗಿಸ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಪ್ರಮಾಣದ ಸಾಲವನ್ನು ಎತ್ತಲಾಗಿದೆ. ನಿವ್ವಳ ಮಾರುಕಟ್ಟೆ ಸಾಲವನ್ನು ಪಡ್ಕೊಂಡಿದೆ. 2022-23ಕ್ಕೆ ಹೋಲಿಸಿದ್ರೆ, ಅಂದ್ರೆ ಗ್ಯಾರಂಟಿ ಶುರುವಾಗೋಕ್ಕಿಂತ ಹಿಂದಿನ ಆರ್ಥಿಕ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ 37,000 ಕೋಟಿ ರೂಪಾಯಿ ಹೆಚ್ಚಿನ ನಿವ್ವಳ ಮಾರುಕಟ್ಟೆ ಸಾಲ ಪಡೆಯಲಾಗಿದೆ. ಎಷ್ಟು ಜಾಸ್ತಿ ಆಗಿರೋದು? Siddaramaiah ಸರ್ಕಾರ ಬಂದು ಗ್ಯಾರಂಟಿ ಜಾರಿ ಮಾಡಿದ್ಮೇಲೆ 37,000 ಕೋಟಿ. ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ಸಾಲವೇ ಸಮಸ್ಯೆ ಅಂತ ಹೇಳಕ್ಕಾಗಲ್ಲ. ಸಾಲದ ಜೊತೆ ಜೊತೆಗೆ ಅಭಿವೃದ್ಧಿ ಆಗ್ತಿದ್ರೆ, ಆ ಕಡೆ ಡೈವರ್ಟ್ ಆಗ್ತಿದ್ರೆ. ಆದ್ರೆ ಇಲ್ಲಿ ಏನಾಗಿದೆ ಅದು ಇಂಪಾರ್ಟೆಂಟು. ಹೆಚ್ಚಿನ ನಿವ್ವಳ ಸಾಲವನ್ನ ಪಡೆದುಕೊಳ್ತಿರೋದ್ರಿಂದಾಗಿ ಅದು ಸಂಪನ್ಮೂಲಕ್ಕೆ ಒತ್ತಡವನ್ನು ಸೃಷ್ಟಿಸ್ತಿದೆ. ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ಬಂಡವಾಳ ವೆಚ್ಚವನ್ನ, ಇದು ತುಂಬಾ ಇಂಪಾರ್ಟೆಂಟ್, ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ಬಂಡವಾಳ ವೆಚ್ಚವನ್ನ 5,229 ಕೋಟಿ ರೂಪಾಯಿ ಕಡಿಮೆ ಮಾಡಲಾಗಿದೆ. ಗ್ಯಾರಂಟಿಗೆ ದುಡ್ಡು ಹಾಕೋದಕ್ಕೆ ಬಂಡವಾಳ ವೆಚ್ಚವನ್ನ ಕಡಿಮೆ ಮಾಡಲಾಗಿದೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಸೊ ರಾಜ್ಯ ಸರ್ಕಾರ ಅಭಿವೃದ್ಧಿ, ರಾಜ್ಯದ ಭವಿಷ್ಯವನ್ನ ಗ್ಯಾರಂಟಿಗೆ ಒತ್ತೆ ಇಟ್ಟಿದೆ ಅಂತ ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡ್ಕೊಳ್ಬೋದು. CAG report ಅಲ್ಲಿ ಬಂಡವಾಳ ವೆಚ್ಚವನ್ನ 5,000 ಕೋಟಿಗೂ ಅಧಿಕವಾಗಿ ಕಡಿಮೆ ಮಾಡ್ತಾರೆ ಅಂದ್ರೆ ಅದು ಎಷ್ಟು ಡೇಂಜರಸ್ ಒಂದು ರಾಜ್ಯದ ಭವಿಷ್ಯಕ್ಕೆ. ಬಂಡವಾಳ ವೆಚ್ಚ ಕಡಿಮೆ ಮಾಡೋದ್ರಿಂದಾಗಿ ಬಂಡವಾಳ ರಚನೆಯಲ್ಲಿ ಈ ಕೊರತೆಯು ಭವಿಷ್ಯದ ಬೆಳವಣಿಗೆಗೆ ಹಾನಿಕಾರಕ ಅಂತ ಕ್ಲಿಯರ್ ಕಟ್ ಆಗಿ CAG ಹೇಳೇ ಬಿಟ್ಟಿದೆ, CAG report ಕೂಡ. ಹಾಗೆ ಪಂಚ ಗ್ಯಾರಂಟಿಗಳ ಅನುಷ್ಠಾನ ರಾಜ್ಯದ ಸಂಪನ್ಮೂಲದ ಮೇಲೆ ಸಿಕ್ಕಾಪಟ್ಟೆ ಹೊರೆಯನ್ನ ಹಾಕಿದೆ ಅನ್ನುವಂಥ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ರಾಜ್ಯದ ಹಣಕಾಸು ಕೊರತೆ 2022-23ನೇ ಸಾಲಲ್ಲಿ 46,620 ಕೋಟಿ ರೂಪಾಯಿ ಇತ್ತು.
ಅದು ಗ್ಯಾರಂಟಿ ಶುರು ಆದ್ಮೇಲೆ 23-24ನೇ ಸಾಲಿಗೆ 65,522 ಕೋಟಿ ರೂಪಾಯಿಗೆ ಹೆಚ್ಚಳ ಆಗಿದೆ. ನೋಡಿ, ನಂಬರ್ಸ್ ಸಿಗ್ತಾ ಇದೆ ಇಲ್ಲಿ. ಸುಮ್ಮನೆ ಆರೋಪ ಮಾಡೋದು ಮತ್ತೊಂದು ಅಲ್ಲ. ಗ್ಯಾರಂಟಿ ಏನೂ ಕೊಡಲೇಬಾರ್ದು ಅಂತಲ್ಲ, ಆದರೆ ಸರಿಯಾದ ಪ್ಲಾನ್ ಮಾಡಿ ಒಂದೋ ಎರಡೋ ಕೊಟ್ಟಿದ್ರೆ ಅದು ಬೇರೆ ರೀತಿ ಆಗ್ತಿತ್ತು. ಈಗ ನೀವು ಕೊಟ್ಟಂಗೆ ಮಾಡಿ ಅದರ ಡಬಲ್ ಹೊರೆಯನ್ನು ನಮ್ಮ ಮೇಲೆ ಹಾಕಿ, ರಾಜ್ಯದ ಮೇಲೆ ಹಾಕಿ, ರಾಜ್ಯದ ಭವಿಷ್ಯದ ಮೇಲೆ ಹಾಕಿ, ನಮ್ಮ ಮುಂದಿನ ಜನರೇಷನ್ ಮೇಲೆ ಹಾಕಿ ಹೋದ್ಬಿಟ್ರೆ ಯಾವ ರೀತಿಯ ಅಭಿವೃದ್ಧಿ ಆಗುತ್ತೆ ಇದು, ಮತ್ತೆ ಯಾವ ರೀತಿ ಕಾಂಟ್ರಿಬ್ಯೂಷನ್ ಆಗುತ್ತೆ? ಈಗ ಭಾಷಣದಲ್ಲಿ Siddaramaiah ನವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ನಾವು ಅಭಿವೃದ್ಧಿಗೂ ಕೊಟ್ಟಿದ್ದೀವಿ, ಆ ಯೋಜನೆ ಈ ಯೋಜನೆ ಶಂಕುಸ್ಥಾಪನೆ. ಆದ್ರೆ ನೀವು ಬಜೆಟ್ ಅಲ್ಲಿ ಘೋಷಣೆ ಮಾಡಿರೋದಕ್ಕೂ ಅಸಲಿಗೆ ಇಂಪ್ಲಿಮೆಂಟ್ ಆಗ್ತಿರೋದಕ್ಕೂ ಏನು ವ್ಯತ್ಯಾಸ ಇದೆ, ಕೊರತೆ ಏನು ಸೃಷ್ಟಿಯಾಗಿದೆ ಅನ್ನೋದನ್ನು ಕೂಡ ಈ ರಿಪೋರ್ಟ್ ಹೇಳ್ತಾ ಇದೆ. ಸುಮ್ನೆ ಘೋಷಣೆ ಮಾಡಿದೀವಿ, ಅಭಿವೃದ್ಧಿ ಮಾಡಿದೀವಿ ಅಂದ್ಬಿಟ್ರೆ ಆಗ್ಲಿಲ್ಲ, ಇಲ್ಲಿ ಲೆಕ್ಕನೇ ಸಿಗ್ತಿದೆಯಲ್ಲ. ಇಷ್ಟಲ್ಲದೆ ತಪ್ಪು ವರ್ಗೀಕರಣದ ಒಂದು ಅಂಶವನ್ನ ಪತ್ತೆ ಹಚ್ಚಿದೆ ನೋಡಿ CAG. 504.29 ಕೋಟಿ ರೂಪಾಯಿ ರಾಜಸ್ವ ವೆಚ್ಚವನ್ನ ಬಂಡವಾಳ ವೆಚ್ಚ ಅಂತ, ರಾಜಸ್ವ ವೆಚ್ಚವನ್ನ ಬಂಡವಾಳ ವೆಚ್ಚವೆಂದು ಮತ್ತು 0.01 ಕೋಟಿ ರೂಪಾಯಿ ಬಂಡವಾಳ ವೆಚ್ಚವನ್ನ ರಾಜಸ್ವ ವೆಚ್ಚವೆಂದು ತಪ್ಪಾಗಿ ವರ್ಗೀಕರಣ ಮಾಡಿದ ಪರಿಣಾಮ 504.28 ಕೋಟಿ ರೂಪಾಯಿ ರಾಜಸ್ವ ವೆಚ್ಚ ಕೊರತೆಯನ್ನ ಕಡಿಮೆಯಾಗಿದೆ ಅಂತ ಹೇಳಲಾಗಿದೆ. ಕಡಿಮೆ ಅಂದ್ರೆ ಅದನ್ನು ಕಡಿಮೆಯಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ 2023-24ನೇ ಸಾಲಿನ ರಾಜ್ಯ ಬಜೆಟ್ ಅಂದಾಜಿಗಿಂತ 3.42% ಕಡಿಮೆ ಖರ್ಚು ಮಾಡಿದ್ದು, ಕಳೆದ 2 ವರ್ಷಗಳಲ್ಲಿ ಕನಿಷ್ಠ ವ್ಯತ್ಯಾಸವನ್ನು ಕಾಣ್ತಾ ಇರುವ ರಾಜ್ಯ ಬಜೆಟ್ ಮತ್ತು ವಾಸ್ತವಿಕ ಅಂಕಿಅಂಶಗಳ ನಡುವಿನ ವ್ಯತ್ಯಾಸ ಕೂಡ ಏರಿಕೆ ಕಂಡಿದೆ ಅಂತ CAG ಹೇಳ್ತಾನೆ ಇದೆ. ನೋಡಿ, ರಾಜ್ಯ ಬಜೆಟ್ ಮತ್ತು ವಾಸ್ತವಿಕ ಅಂಕಿಅಂಶದ ನಡುವಿನ ವ್ಯತ್ಯಾಸ ಜಾಸ್ತಿ ಆಗ್ತಿದೆ. ಹೇಳೋದು ಒಂದು, ಘೋಷಣೆ ಎಷ್ಟು ಬೇಕಾದರೂ ಮಾಡ್ಬಿಡ್ಬೋದು ಬಜೆಟಲ್ಲಿ, ಆದ್ರೆ ಅದು ಎಲ್ಲಿಗೆ ತಲುಪಿದೆ ಅನ್ನೋದಿದೆಯಲ್ಲ, ಆ ವ್ಯತ್ಯಾಸ, ಘೋಷಣೆ ಮಾಡಿದ್ದು ವಾಸ್ತವ ಅಂಕಿಅಂಶ ವ್ಯತ್ಯಾಸ ಏರಿಕೆಯಾಗ್ತಾ ಇದೆ. 2023-24ನೇ ಸಾಲಲ್ಲಿ ರಾಜಸ್ವ ವೆಚ್ಚದ 15% ಪಾಲನ್ನ ಗ್ಯಾರಂಟಿ ಯೋಜನೆಗಳೇ ಹೊಂದಿವೆ. ರಾಜಸ್ವ ವೆಚ್ಚದ 15% ಗ್ಯಾರಂಟಿ ಯೋಜನೆಗಳು ಹೊಂದಿವೆ. ಇದು ಕೂಡ ಆಘಾತಕಾರಿ. ಸೊ ಗ್ಯಾರಂಟಿ ಯೋಜನೆ ಸಿಗ್ತಾ ಇದೆ ಅಂದ ಮಾತ್ರ ಜನರ ಬದುಕೇನಾದರೂ ಬದಲಾಗ್ತಿದೆಯಾ? ಬ್ರ್ಯಾಂಡ್ ಬೆಂಗಳೂರು ಕನಸನ್ನ ಬಿತ್ತಿದ್ದೀರಿ ಮತ್ತು ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳ ಕನಸನ್ನ ಬಿತ್ತಿದ್ದೀರಿ, ಎಲ್ಲ ಎಷ್ಟೆಷ್ಟಾಗಿದೆ? ಬೆಂಗಳೂರಲ್ಲಂತೂ ಒಂದು ಸಲ ರೌಂಡ್ ಹೊಡ್ಕೊಂಡು ಬಂದುಬಿಟ್ರೆ ರಸ್ತೆಗಳು, ಗುಂಡಿಗಳ ದೃಶ್ಯ, ಮತ್ತು ಮಳೆ ಬಂದರೆ ಕಥೆ ಏನಾಗ್ತಿದೆ, ಇದೆಲ್ಲವೂ ದರ್ಶನ ಮಾಡಿಸ್ಬಿಡುತ್ತೆ. ಅಭಿವೃದ್ಧಿಯ ಕಥೆ ಏನಾಗಿದೆ ಅನ್ನೋದಕ್ಕೆ ಒಂದೆರಡು ಎಕ್ಸಾಂಪಲ್ ಅಲ್ಲ, ಹೇಳ್ಕೊಂಡು ಹೋದ್ರೆ ಸಾವಿರಾರು ಎಕ್ಸಾಂಪಲ್ಗಳು ಸಿಗ್ತವೆ. ಇನ್ನು ಕರಪ್ಷನ್ ಆರೋಪ ಯಾವ ರೀತಿ ಗಂಭೀರ ಸ್ವರೂಪದಲ್ಲಿ ಸಿಡಿದಿದೆ ಅನ್ನೋದನ್ನು ನೋಡಿದ್ದೀವಿ. ಇಷ್ಟೆಲ್ಲದರ ನಡುವೆ ಈಗ ಯಾರ್ಯಾರೋ ಏನೇನೋ ಆರೋಪ ಮಾಡೋದು ಬೇಡವೇ ಬೇಡ, ಬಿಟ್ಟು ಹಾಕಿ. CAG ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನೇ ಕೊಟ್ಟಿದೆ. ಇದು ವೆರಿ ಡೇಂಜರಸ್ ಟ್ರೆಂಡ್ ಅಲ್ಲಿದೆ ಭಾರತದಲ್ಲಿ, karnatakaದಲ್ಲಿ ಈ ಗ್ಯಾರಂಟಿ ಎಫೆಕ್ಟು ವೆರಿ ಡೇಂಜರಸ್ ಟ್ರೆಂಡ್ ಅಲ್ಲಿದೆ ಅನ್ನೋದನ್ನ ಎಚ್ಚರಿಸಿದೆ.
ಸೊ ಯಾವುದನ್ನಾದರೂ ಘೋಷಣೆ ಮಾಡೋದು, ಘೋಷಣೆ ಮಾಡಿ ಬಡವರಿಗೆ ನಾವು ತಿಂಗಳಿಗೆ ಇಷ್ಟು ದೊಡ್ಡ ಅಮೌಂಟ್ ಕೊಡ್ತಿದ್ದೀವಿ, ಶಕ್ತಿ ಯೋಜನೆ, Gruhalaxmi ಅದು ಇದು ಅಂದ್ಕೊಂಡು ಅಮೌಂಟ್ ತೋರಿಸೋದು ಎಲ್ಲ ಈಸಿ. ಅದರ ಪರಿಣಾಮ ಪರೋಕ್ಷವಾಗಲ್ಲ, ನೇರವಾಗಿಯೇ ಮತ್ತದೇ ಗ್ಯಾರಂಟಿ ತಗೊಳ್ತಿರೋರ ಬದುಕಿನ ಮೇಲೆ ಏನಾಗಿದೆ ಮತ್ತು ಅವರ ಮಕ್ಕಳ ಅವರ ಭವಿಷ್ಯದ ಮೇಲೆ ಏನಾಗತ್ತೆ, ರಾಜ್ಯದ ಭವಿಷ್ಯ ಏನಾಗತ್ತೆ ಅನ್ನೋದನ್ನು ಅವಲೋಕಿಸಿ ಪಕ್ಷಗಳು ಒಂದೋ ಎರಡೋ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟರೆ ಅದು ಉತ್ತಮವಾಗತ್ತೆ. ಈ ಥರ ಜನರನ್ನ, ಮತದಾರರನ್ನ ಮರಳು ಮಾಡುವಂಥ ಯೋಜನೆಗಳ ಬೆನ್ನು ಬಿದ್ದರೆ ಏನಾಗತ್ತೆ ಅನ್ನೋದಕ್ಕೆ ಈ CAG ವರದಿ ಕೈಗನ್ನಡಿಯಾಗಿದೆ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.